Hi, welcome back to my channel. ನಮ್ಮ ಕೊನೆ ಕ್ರಿಸ್ಟಲ್ಸ್ ವಿಡಿಯೋದಲ್ಲಿ ನಿಮಗೆ ಗ್ರೀನ್ ಕಲರ್ ತೋರಿಸಿದ್ದೆ. ಗ್ರೀನ್ ಕಲರ್ ಇವಾಗ ತುಂಬ ಅಂದರೆ ತುಂಬ ಫಾಸ್ಟ್ ಸೆಲ್ಲಿಂಗ್ ಪ್ರಾಡಕ್ಟ್ ಆಗಿದೆ. ತುಂಬ ಆರ್ಡರ್ಸ್ ಅದಕ್ಕೆ ಬರ್ತಿರೋದು. ಸೊ ನನಗೆ ಸ್ವಲ್ಪ ಕಸ್ಟಮರ್ಸು ಬೇರೆ ಕಲರ್ಸು ಇದ್ದರೆ ತೋರಿಸಿ ಅಂತ ಹೇಳಿದ್ರು. ಅಟ್ ಪ್ರೆಸೆಂಟ್ ಇವಾಗ ಮರೂನ್ ತರಿಸಿದ್ದೀವಿ. ನಿಮಗಿದು ಒಂದು ಲೈನಲ್ಲಿ 8 ಲೇಯರ್ಸ್ ಬರುತ್ತೆ, ಒಂದು ಕಡೆ 8 ಬರುತ್ತೆ ನೋಡಿ. ಪ್ರೀಮಿಯಂ ಕ್ವಾಲಿಟಿ ಇದೆ. ಪ್ರೈಸ್ ಬಂದು 450. ನಿಮಗೆ ಬ್ಲ್ಯಾಕ್, ಮರೂನ್, ಗ್ರೀನ್ ಹಾಗೂ ಲೈಟ್ ಪಿಂಕ್ ಕಲರ್ ಅವೈಲಬಲ್ ಇರುತ್ತೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡಿ. ಇದು ಈಗ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಆಫರ್ ಸಿಗ್ತಿದೆ. ಯಾರೆಲ್ಲ 1500 above plus 2500 above shopping ಮಾಡ್ತೀರಾ, ಜ್ಯುವೆಲರಿ ಪರ್ಚೇಸ್ ಮಾಡ್ತೀರಾ, ಅವ್ರಿಗೆ ಗಿಫ್ಟು ಇರುತ್ತೆ. 2500 ಎಬೋ ಯಾರು ಪರ್ಚೇಸ್ ಮಾಡ್ತೀರಾ ಅವ್ರಿಗೆ ಒಂದು ಬೆಳ್ಳಿ ಗಿಫ್ಟ್ ಕೂಡ ಇರುತ್ತೆ, ಹಾಗೂ ಸರ್ಪ್ರೈಸ್ ಗಿಫ್ಟ್ ಕೂಡ ಇರುತ್ತೆ. ಇದು ಬಂದು ಪ್ರೈಸ್ ಬಂದು 450. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮಗೆ ಬೇರೆ ಯಾವ ಕಲರ್ಸ್ ಬೇಕು ಅಂತಂದರೆ ನಾನು ಹೇಳಿರೋ ಕಲರ್ಸಲ್ಲಿ ತರಿಸ್ಕೊಡ್ತೀವಿ. ಬೇಕಾದರೆ ನಿಮಗೆ ಬ್ಲ್ಯಾಕ್ ನಾಗರ ಕೂಡ ಸಿಗುತ್ತೆ ನೋಡಿ. ಇದ್ರ ಲೆಂತ್ ನೋಡಿ ಎಷ್ಟಿದೆ ಅಂತ. ಸ್ಯಾರಿ ಮೇಲೆಲ್ಲ ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ. Thank you.